ಶೆಡ್ನಲ್ಲಿ ರೇಣುಕಾಸ್ವಾಮಿ ಮೇಲೆ ಡಿ ಗ್ಯಾಂಗ್ ನಡೆಸಿದ ಕ್ರೌರ್ಯ ಒಂದೊಂದಾಗಿಯೇ ಬಯಲಿಗೆ ಬರ್ತಿದೆ. ಶೆಡ್ನ ಸೆಕ್ಯೂರಿಟಿ ಗಾರ್ಡ್ ಬಿಚ್ಚಿಟ್ಟ ಭಯಾನಕ ಸದ್ಯ ಬೆಚ್ಚಿ ಬೀಳಿಸುವಂತಿದೆ.
ಅಮ್ಮನ ಕಂಡು ಜೈಲಲ್ಲೇ ದರ್ಶನ್ ಕಣ್ಣೀರು. ತಾಯಿ ಮೇಲೆಯೂ ದರ್ಶನ್ ಕೈ ಮಾಡಿದ್ರು ಎಂಬ ಆರೋಪ ಕೇಳಿಬಂದಿತ್ತು. ಆದ್ರೀಗ ಕೆಟ್ಟ ಮೇಲೆ ಬುದ್ಧಿ ಕಲಿತಂತೆ ಕಾಣ್ತಿದೆ. ಜೈಲಿಗೆ ಹೋದ ತಾಯಿ ಮೀನಾ ಮಗನನ್ನ ಕಂಡು ಕಣ್ಣೀರ್ ಹಾಕಿದ್ದಾರೆ. ಆಗ ದರ್ಶನ್ ಕೂಡ ಅಮ್ಮನನ್ನ ನೋಡಿ ಕಣ್ಣೀರಿಟ್ಟಿದ್ದಾರಂತೆ. ಇದೇ ವೇಳೆ ತಾಯಿ ಮೀನಾ ದರ್ಶನ್ಗೆ ಧೈರ್ಯ ಹೇಳಿದ್ದಾರೆ. ಯಾವುದಕ್ಕೂ ತಲೆ ಕೆಡಿಸಿಕೊಳ್ಬೇಡ ಮಗನೇ, ಆ ದೇವರಿದ್ದಾನೆ, ಎಲ್ಲವೂ ಒಳ್ಳೆಯದಾಗತ್ತೆ, ಸತ್ಯಕ್ಕೆ ಯಾವತ್ತೂ ಜಯ ಸಿಗತ್ತೆ, ನಿನ್ನ ಆರೋಗ್ಯದ ಕಡೆಗೆ ಗಮನ ಕೊಡು, ಉಪವಾಸ ಇರಬೇಡಿ, ಸರಿಯಾಗಿ ಊಟ ಮಾಡು ಅಂತ ಹೇಳಿದ್ದಾರಂತೆ. ಈ ವೇಳೆ ಪತಿಯ ಸ್ಥಿತಿಯನ್ನ ಕಂಡು ಪತ್ನಿ ವಿಜಯಲಕ್ಷ್ಮಿ ಕೂಡ ಕಣ್ಣೀರ್ ಹಾಕಿದ್ದಾರಂತೆ. ಇನ್ನು ತಮ್ಮ ದಿನಕರ್ ಜೊತೆ ಕಾನೂನು ಹೋರಾಟದ ಬಗ್ಗೆ ಚರ್ಚೆಯನ್ನು ನಡೆಸಿದ್ದಾರೆ ನಟ ದರ್ಶನ್. ಪರಪ್ಪನ ಅಗ್ರಹಾರ ಸಿಬ್ಬಂದಿ ಕಾನೂನನ್ನ ಗಾಳಿಗೆ ತೂರಿದ್ರ ಅನ್ನೋ ಅನುಮಾನ ಮೂಡಿದೆ. ಸಾಮಾನ್ಯರಿಗೆ ಒಂದು, ಸೆಲೆಬ್ರಿಟಿಗಳಿಗೆ ಒಂದು ಕಾನೂನು ಮಾಡಿಕೊಂಡಿದ್ದಾರಾ ಅನ್ನೋ ಮಾತುಗಳು ಇದೀಗ ಕೇಳಿಬರ್ತಿವೆ. ಜೈಲಿನಿಂದ 100 ಮೀಟರ್ ಅಂತರದಲ್ಲಿ ಬ್ಯಾರಿಕೇಡ್ ಅಳವಡಿಸಿದ್ದು ಒಳಗಡೆ ವಾಹನಗಳ ಪ್ರವೇಶಕ್ಕೆ ನಿರ್ಬಂಧ ಇರುತ್ತೆ. ಆದ್ರೆ ದರ್ಶನ್ ಫ್ಯಾಮಿಲಿ ವಾಹನ ಡೈರೆಕ್ಟ್ ಆಗಿ ಎಂಟ್ರಿ ಕೊಟ್ಟಿದೆ. ಇದರಿಂದ ಪರಪ್ಪನ ಅಗ್ರಹಾರ ಸಿಬ್ಬಂದಿಯ ನಡೆಗೆ ಆಕ್ರೋಶ ವ್ಯಕ್ತವಾಗ್ತಿದೆ. ದರ್ಶನ್ ಬಗ್ಗೆ ಮೌನ ಮುರಿದ್ರ ಸುಮಲತಾ. ದರ್ಶನ್ ನನ್ನ ದೊಡ್ಡ ಮಗ ಅಂತಿದ್ದ ಸುಮಲತಾ ಇಷ್ಟು ದಿನ ಯಾವುದೇ ರಿಯಾಕ್ಷನ್ ಕೊಡದೆ ಸೈಲೆಂಟ್ ಆಗಿದ್ರು. ಇದೀಗ ಭಗವದ್ಗೀತೆ ಶ್ಲೋಕ ಉಲ್ಲೇಖಿಸಿ ಸುಮಲತಾ ಪೋಸ್ಟ್ ಒಂದನ್ನ ಮಾಡಿದ್ದಾರೆ. ಒಳ್ಳೆಯದು ಆಗೋಕ್ಕೂ ಮುಂಚೆ ಕೆಟ್ಟದಾಗತ್ತೆ, ಒಳ್ಳೆಯ ಕಾಲವೂ ಬರತ್ತೆ, ಭರವಸೆಯನ್ನ ಇಡಬೇಕು ಅಂತ ಬರೆದುಕೊಂಡಿದ್ದಾರೆ. ದರ್ಶನ್ ವಿಚಾರವಾಗಿಯೇ ಈ ಸಾಲು ಬರೆದಿದ್ದಾರೆ ಅಂತ ಹೇಳಲಾಗ್ತಿದೆ. ಪರಪ್ಪನ ಅಗ್ರಹಾರ ಬಳಿ ಹುಬ್ಬಳ್ಳಿಯಿಂದ ಆಗಮಿಸಿದ ಅಜ್ಜಿಯೊಬ್ರು ದರ್ಶನ್ ನೋಡಲು ಪಟ್ಟು ಹಿಡಿದ್ರು. ದರ್ಶನ್ ಜೊತೆ ಏನ್ ಮಾತಾಡ್ತೀರಾ ಅಜ್ಜಿ ಅಂತ ಕೇಳಿದ್ರೆ, ಎಲ್ಲಾನು ಮಾತ್ನಾಡ್ತೀನಿ, ನಿಂಗೆಲ್ಲವೂ ಇತ್ತು, ನನ್ನಂತಹ ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ, ನಿನ್ನ ಕೈಯಾರೆ ನನ್ನ ಜೀವನ ಹಾಳು ಮಾಡಿಕೊಂಡಿಯಲ್ವಾ ಮಗ ಅಂತ ಕಣ್ಣೀರ್ ಹಾಕಿದ್ರು.
ದರ್ಶನ ಯಾಕೆ ಹಂಗೆ ಮಾಡಿದ್ದಿ, ಚೆನ್ನಾಗಿರ್ಬೇಕು ಮಗ, ಯಾಕೆ ಹಂಗೆ ಮಾಡಿದ್ದಪ್ಪ ನೀನು, ಮಂದಿರ ಮಾತು ಕೇಳಿ, ನೀ ಹೀರೋ, 10 ಮಂದ್ಯಾಗ ದೊಡ್ಡವ ನೀನು, ನೀ ಯಾಕೆ ನೀ ಕಿಮ್ಮತ್ತು ಕಳ್ಕೊತೀಯ, ಕಳ್ಕೊಬಾರ್ದು, ಮರದಿ ಬೇಕು, ಕಿಮ್ಮತ್ತು ಬೇಕು ನಮಗೆ, ಅಷ್ಟಂತ ಮಾತಾಡ್ತೀನಿ ನಾವು ಕೂಡ.
ದರ್ಶನ್ ಬೇಗ ಜೈಲಿಂದ ರಿಲೀಸ್ ಆಗ್ತಾರಾ ಅಂತ ಅಭಿಮಾನಿಯೊಬ್ರು ದೇವರ ಬಳಿ ವರ ಕೇಳಿದ್ದಾರೆ. ಇದಕ್ಕೆ ದೇವರು ಹೌದು ಬೇಗ ರಿಲೀಸ್ ಆಗ್ತಾರೆ ಅಂತ ವರ ನೀಡಿದೆ ಅನ್ನೋ ವಿಡಿಯೋ ವೈರಲ್ ಆಗ್ತಿದೆ.
ಅವ್ರಿಗೆ ಯಾವುದೇ ತರದ ತೊಂದರೆ ಆಗದಂತೆ ಅಭಿಮಾನಿಗಳ ಹತ್ರ ಮತ್ತೆ ಅವ್ರು ಸೇರ್ತಾರೆ ಅನ್ನೋದಾದ್ರೆ ನೀನ್ ಆಶೀರ್ವಾದ ಮಾಡಪ್ಪ. ಆಯ್ತು ಕಣಪ್ಪ, ಕಲಿಯುಗ ಪುರುಷ ನೀನು, ನೀನು ಅಪ್ಪಣೆ ಕೊಟ್ಟಿದ್ದೆ ಅಂದ್ರೆ ಆದಷ್ಟು ಬೇಗ ಅವ್ರು ಬಂದೇ ಬರ್ತಾರೆ. ನಾವು ಅಭಿಮಾನಿಗಳ ಬಾಗೆ ಶರಣ ಶರಣಾರ್ಥಿ ಗುರುದೇವ.
Bureau report, News18.
Reels ಮಾಡೋರಿಗೆ ಕಾನೂನು, ಪೊಲೀಸ್ ಇದ್ಯಾವುದು ಲೆಕ್ಕಕ್ಕೆ ಇಲ್ಲ. ಅವರಿಗೇನಿದ್ರು ರೀಲ್ಸ್ ಮಾಡೋದು, ವೇವ್ಸ್ ಪಡೆಯೋದು, ಅದರಿಂದ ಹಣ ಗಳಿಸೋದು ಅಷ್ಟೇ ಇಂಪಾರ್ಟೆಂಟ್. ಹೀಗೆ ರೀಲ್ಸ್ ಹುಚ್ಚಿಗೆ ಮಾಡಬಾರದನ್ನ ಮಾಡಿ ರೀಲ್ಸ್ ಸ್ಟಾರ್ ಖಾಕಿ ಅತಿಥಿಯಾಗಿದ್ದಾನೆ. ಇದೇನಪ್ಪಾ ಇದು, ಯಾಕೆ ಹೀಗಾಯ್ತು ಅಂತೀರಾ? ಈ ಸ್ಟೋರಿ ನೋಡಿ.
ತಿರುಪೆ ಶೋಕಿ, ಜೈಲು ಸೇರಿದ್ದ ರೀಲ್ಸ್ ವಾಲ, ಕಾರುಗಳ ಮೋಜು, ಗನ್ನು ಹಿಡಿದು ಶೋಕಿ. ಅಲೆಲೆಲೆಲೆಲೆ, ಏನ್ ಕದರ್ ಗುರು, ಅಕ್ಕಪಕ್ಕ ಹುಡುಗಿರು ನೋಡು ಗುರು, ಆಬಾಬಾಬಾಬಾಬಾ, ಒಂದಾ ಎರಡ, ಏನು ಶೋಕಿ, ಏನು ಬಿಲ್ಡಪ್ಪು. ರೀಲ್ಸಲ್ಲಿ ಇವನ ಶೋಕಿ ನೋಡಿದವರು ಒಂದು ಕ್ಷಣ ದಂಗಾಗೋದು ಗ್ಯಾರಂಟಿ. ಯಾಕಂದ್ರೆ ಈತನ ಮೈ ಮೇಲಿರುವ ಚಿನ್ನ, ಓಡಾಡೋ ಕಾರುಗಳನ್ನು ನೋಡಿದ್ರೆ ಯಾವುದೋ ದೊಡ್ಡ ಕುಳ ಅನ್ಸುತ್ತೆ. ಆದ್ರೆ ಈ ಶೋಕಿ ಕುಳ ಪೊಲೀಸರ ಅತಿಥಿಯಾಗಿರೋದು ರೀಲ್ಸ್ ವ್ಯೂವರ್ಸ್ಗೆ ಅರೆಸ್ಟ್ ಮಾಡಿದ ಮೇಲೆಯೇ ಗೊತ್ತಾಗಿದ್ದು ಈತನ ತೀರ್ಪೆ ಶೋಕಿ ಎಂಥದ್ದು ಅಂತ. ಈತನ ಹೆಸರು ಅರುಣ್ ಕಟಾರೆ, ಮೂಲತಃ ಹುಬ್ಬಳ್ಳಿ ನಿವಾಸಿ, ಹಾಲಿ ಚಿತ್ರದುರ್ಗದಲ್ಲಿ ವಾಸಿ. ಈತನಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಫಾಲೋವರ್ಸ್ ಕೂಡ ಚೆನ್ನಾಗಿದ್ದಾರೆ. ವೀವರ್ಸ್ ಸೆಳೆಯೋಕೆ ಅಂತಾನೆ ಈತ ಗನ್ಮ್ಯಾನು, ಪಾಶ್ ಕಾರ್ಗಳು, ಬಾಡಿಗಾರ್ಡ್ಸ್ ವಿತ್ ವೆಪನ್ಸ್ ಇಟ್ಕೊಂಡು ರೀಲ್ಸ್ ಮಾಡ್ತಿದ್ದ. ಅದರಂತೆ ಕೆಲ ದಿನಗಳ ಹಿಂದೆ ಕೊತ್ನೂರು ಠಾಣಾ ವ್ಯಾಪ್ತಿಯಲ್ಲಿ AK-47 ಮಾದರಿಯ ನಕಲಿ ಗನ್ ಹಿಡಿದು ರಸ್ತೆಯಲ್ಲಿ ಶೋ ಆಫ್ ಮಾಡ್ತಿದ್ದ. ಈತನ ಬಿಲ್ಡಪ್ ನೋಡಿದ ಸಾರ್ವಜನಿಕರಲ್ಲಿ ಆತಂಕ ಮೂಡಿತ್ತು. ಗನ್ ಹಿಡಿದು ಓಡಾಡ್ತಿರೋ ಬಗ್ಗೆ ಪೊಲೀಸರಿಗೆ ಮಾಹಿತಿ ನೀಡಿದ್ರು. ರೌಡಿ ಚಟುವಟಿಕೆ ಮತ್ತು ಹಳೆಯ ಕೇಸ್ಗಳ ಮೇಲೆ ನಿಗಾ ವಹಿಸುತ್ತಿದ್ದ ಕೊತ್ನೂರು ಪೊಲೀಸರು ಆರ್ಮ್ಸ್ ಆಕ್ಟ್ನಲ್ಲಿ ಅರುಣ್ ಕಟಾರೆಯನ್ನ ಬಂಧನ ಮಾಡಿದ್ದಾರೆ. ರೋಲ್ಡ್ ಗೋಲ್ಡ್ ನಾಟಕ, ಕಾಕಿ ಶಾಕ್, ಸೋಷಿಯಲ್ ಮೀಡಿಯಾ ಹಣ, ಶೋಕಿ. ಪೊಲೀಸರ ವಿಚಾರಣೆ ವೇಳೆ ಈತನ ಮೈ ಮೇಲೆ ಇರೋದು ಅಸಲಿ ಗೋಲ್ಡ್ ಅಲ್ಲ, ರೋಲ್ಡ್ ಗೋಲ್ಡ್ ಅನ್ನೋದು ಗೊತ್ತಾಗಿದೆ. ಐಷಾರಾಮಿ ಕಾರ್ಗಳನ್ನ ಬಾಡಿಗೆ ಪಡ್ಕೊಂಡು ರೀಲ್ಸ್ ಮಾಡ್ತಿದ್ದ ಈತ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಿದ್ದ. ಅದರಿಂದ ಬಂದ ಹಣದಲ್ಲಿ ಹುಡುಗರನ್ನ ಮೇಂಟೈನ್ ಮಾಡ್ತಿದ್ದ ಅನ್ನೋದು ಗೊತ್ತಾಗಿದೆ. ಒಂದು ಕಡೆ ರೀಲ್ಸ್ ಹುಚ್ಚಾದ್ರೆ ಮತ್ತೊಂದು ಕಡೆ ರಾಬರಿ ಮಾಡೋದಲ್ಲೂ ಈತ ಎಕ್ಸ್ಪರ್ಟ್ ಅನ್ನೋದು ಕಾಕಿಗೆ ಸುಳಿವು ಸಿಕ್ಕಿದೆ. ಚಿತ್ರದುರ್ಗದಲ್ಲಿ SLC ಹುಡುಗನನ್ನ ಬೆದರಿಸಿ ಬಲವಂತವಾಗಿ ಸಿಗರೇಟ್, ಡ್ರಿಂಕ್ಸ್ ಮಾಡಿಸಿ ಫೋಟೋ ತೆಗೆದು ಬರೋಬ್ಬರಿ 35 ಲಕ್ಷ ಮೌಲ್ಯದ 656 ಗ್ರಾಂ ಚಿನ್ನಾಭರಣ ಸುಲಿಗೆ ಮಾಡಿದ್ದಂತೆ. ಈ ಸಂಬಂಧ 2023ರಲ್ಲಿ ಚಿತ್ರದುರ್ಗ ನಗರ ಠಾಣೆ ಪೊಲೀಸರು ಅರುಣ್ನನ್ನ ಬಂಧಿಸಿದ್ರು. ಜಾಮೀನು ಮೇಲೆ ಹೊರಬಂದಿದ್ದ ಈತ ಪರಿಚಯಸ್ಥರ ಬಳಿ 3.5 ಲಕ್ಷ ಸಾಲ ಪಡೆದು ವಂಚಿತ ಬಗೆಯೂ ಕೇಸ್ ದಾಖಲಾಗಿತ್ತು. ರೀಲ್ಸ್ಗಾಗಿ ಶೋಕಿ ಮಾಡಿ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿ ಈಗ ಬೆಂಗಳೂರಲ್ಲಿ ಜೈಲು ಪಾಲಾಗಿದ್ದಾನೆ. ಈತನ ಹಿನ್ನೆಲೆ ಬಗ್ಗೆ ಕೊತ್ನೂರು ಪೊಲೀಸರು ಮಾಹಿತಿ ಪಡೆದಿದ್ದು, ಬರೀ ಚಿತ್ರದುರ್ಗನ ಅಥವಾ ಇನ್ನೂ ಬೇರೆ ಎಲ್ಲಾದರೂ ಕ್ರೈಮ್ನಲ್ಲಿ ಭಾಗಿಯಾಗಿದ್ದಾನ ಅನ್ನೋದ್ರ ಬಗ್ಗೆಯೂ ತನಿಖೆ ನಡೀತಿದೆ. Manjunath N, crime bureau, News 18.
ಇವರಿಬ್ರು ಕಾಲೇಜ್ ಸ್ಟೂಡೆಂಟ್ಸ್. ಡಿಗ್ರಿ ಮುಗಿಸೋದ್ರೊಳಗೆ ಈ ಲವ್ ಬರ್ಡ್ಸ್ ಪಾರ್ಕ್, ದೇವಸ್ಥಾನ, ಹೋಟೆಲ್, ರೂಮ್ ಎಲ್ಲಾ ಕಡೆ ಸುತ್ತಾಡಿದ್ರು. ಕೊನೆಗೆ ಮದುವೆ ವಿಚಾರ ಬರ್ತಿದ್ದಂತೆ ಯುವಕ ಜಾತಿ ಕಾರಣ ನೀಡಿ ನಾ ಮದುವೆ ಆಗಲ್ಲ ಅಂತ ಎಸ್ಕೇಪ್ ಆಗಿದ್ದಾನೆ. ಮುಂದೆ ಆಗಿದ್ದೇನು ನೋಡಿ.
ಹೀಗೆ ಏನು ಗೊತ್ತಿಲ್ಲದ ಅಮಾಯಕನಂತೆ ನಿಂತಿರೋ ಈತನ ಹೆಸರು ಪುನೀತ್. ವಿವಿಪುರಂ ಕಾಲೇಜಿನಲ್ಲಿ ಬಿಎಸ್ಸಿ ಓದುತ್ತಿರೋ ವಿದ್ಯಾರ್ಥಿ. ಅದೇ ಕ್ಲಾಸ್ನಲ್ಲಿ ಓದ್ತಿದ್ದ ಯುವತಿಯ ಜೊತೆ ಪರಿಚಯವಾಗಿತ್ತು. ಪರಿಚಯ ಪ್ರೀತಿಯಾಗಿ ಬದಲಾಯಿತು. ಫೋನು, ಮೆಸೇಜು, ಚಾಟಿಂಗ್ ಕೂಡ ಜೋರಾಯ್ತು. ಪ್ರೀತಿಯ ಹೆಸರಿನಲ್ಲಿ ಪುನೀತ್ ದೇವಸ್ಥಾನಕ್ಕೆ ಅಂತ ಕರೆದು ಮದುವೆ ಆಗ್ತೀನಿ ಅಂತ ಹೇಳಿ ಅತ್ಯಾಚಾರ ಮಾಡಿದ್ದಾನೆ ಅಂತ ಯುವತಿ ಗಂಭೀರ ಆರೋಪ ಮಾಡಿದ್ದಾಳೆ. ಈ ವಿಷಯವನ್ನ ನೀನು ಹೊರಗಡೆ ಹೇಳಿದ್ರೆ ನಮ್ಮಿಬ್ಬರ ವಿಡಿಯೋವನ್ನ ರಿಲೀಸ್ ಮಾಡೋದಾಗಿ ಬೆದರಿಕೆ ಬೇರೆ ಹಾಕಿದ್ದಾನಂತೆ. ಈ ಬಗ್ಗೆ ಬೆಂಗಳೂರು ಮಹಿಳಾ ಆಯೋಗ ಕಲಾಸಿಪಾಳ್ಯ ಠಾಣೆಗೆ ದೂರನ್ನ ಕೊಟ್ಟಿದೆ.
ಅವನು ತುಂಬ ನಂಬಿಸ್ಬಿಟ್ಟಿದ್ದ ಸರ್ ನನ್ನ. ನಂಬಿಸ್ಬಿಟ್ಟು ನಾನು ಫುಲ್ಲು ನಂಬಿಟ್ಟಿದ್ದೆ ಅವನ್ನ. ಆಮೇಲೆ ಒಂದಿನ ಎಮರ್ಜೆನ್ಸಿ ಇದೆ ಅಂತ ಹೇಳ್ಬಿಟ್ಟು ನನಗೆ ಕಾಲ್ ಮಾಡ್ದ. ನಾ ಮುಂಚೆ ಎಲ್ಲ ಹಾಗೆ ಕಾಲ್ ಮಾಡಿ ಕರಿತಿದ್ದ, ಮಾತಾಡೋದಕ್ಕಂತ ಕರಿತಿದ್ದ. ಇದೇ ಥರ ನಾರ್ಮಲ್ ಆಗಿ ಇರ್ಬೋದು ಅಂತ ನಾನು ಬಂದೆ. ಆಮೇಲೆ ಶಿವನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಒಂದು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಬಂದು ಬರೋ ಅಷ್ಟರಲ್ಲಿ 5:30 6:30 ಆಗಿರುತ್ತೆ ಈವ್ನಿಂಗು. ಆಮೇಲೆ ಒಂದು ನಿಮಿಷ ವೆಯ್ಟ್ ಮಾಡು ಅಂತ ಹೇಳ್ಬಿಟ್ಟು ಅವ್ನು ಎಲ್ಲಿಗೆ ಹೋಗಿ ಬರ್ತಾನೆ, ಎಲ್ಲಿಗೆ ಹೋಗಿ ಅದು ರೂಮ್ ಬುಕ್ ಮಾಡಿದ್ದಾನೆ ಅಂತ ನನಗೆ ಗೊತ್ತಿಲ್ಲ.
ಮೂಲತಃ ಚಿಕ್ಕಮಗಳೂರು ಜಿಲ್ಲೆಯ ಕಡೂರಿನ ಗಡಿಹಳ್ಳಿ ಗ್ರಾಮದ ಪುನೀತ್ ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರಿಗೆ ಬಂದಿದ್ದ. ಕಾಲೇಜಿನಲ್ಲಿ ಈ ಯುವತಿಯ ಜೊತೆ ಪ್ರೀತಿ, ಪ್ರೇಮ, ಮದುವೆಯ ನಾಟಕವಾಡಿ ನಂಬಿಸಿ ಹಲವು ಬಾರಿ ಹೋಟೆಲ್ನಲ್ಲಿ ಅತ್ಯಾಚಾರ ಮಾಡಿದ್ದಾನಂತೆ. ಪ್ರೀತಿಯ ವಿಷಯ ಪುನೀತ್ ತಂದೆ ಶಂಕರಪ್ಪಗೆ ತಿಳಿದು ಮದುವೆಗೆ ವಿರೋಧವನ್ನ ಮಾಡಿದ್ರಂತೆ. ಅದೇ ಕಾರಣಕ್ಕೆ ಇದೀಗ ನೀನು ಕೆಳಜಾತಿಯವಳು ಅಂತ ಮದುವೆಯನ್ನ ಪುನೀತ್ ನಿರಾಕರಣೆ ಮಾಡಿದ್ದಾನಂತೆ. ಅವರ ಮನೆಗೆ ಯುವತಿ ಹಾಗೂ ಆಕೆಯ ತಂದೆ ತಾಯಿ ಹೋಗಿ ಮನವಿಯನ್ನ ಮಾಡ್ಕೊಂಡ್ರೂ ಕೂಡ ಗಲಾಟೆ ಮಾಡಿದ್ದಾರೆ.
ಆ ಮಗು ಲೈಫ್ ನೀನ್ ಹಾಳು ಮಾಡಿದ್ಯಲ್ಲ, ಆ ಮಗು ಲೈಫ್. ಏ ಈ ಮಗು ಲೈಫ್, ಏ ಚಪ್ಪರ್ ನನ್ನ ಮಗ ನೀನು ಒದ್ದಾಕ್ಬಿಡ್ತೀನಿ. ನಮ್ಮ ಮಗುನ ಕೆಡ್ಸ್ಬಿಡ್ ನೀನು.
ಅವನ್ನ 3 ವರ್ಷದಿಂದ ನಾನು ನಂಬಿದ್ದೆ, ಏನು ಮಾಡಲ್ಲ ಬಿಡು, ಗೊತ್ತಿರೋನೇ ಅಲ್ವಾ ಅಂತ ಹೇಳ್ಬಿಟ್ಟು ನಾನು ಹೋದೆ. ಆಮೇಲೆ ಅಲ್ಲಿ ಒಂದು ಹಾಫ್ ಆನ್ ಅವರ್ ಮಾತಾಡಿದೆ, ಫ್ಯಾಮಿಲಿ ಮ್ಯಾಟರ್ಸು, ನಿಮ್ಮ ಅಪ್ಪ ಹೇಗೆ ನಮ್ಮಮ್ಮ ಹೀಗೆ ಅಂತ ಹೇಳ್ಬಿಟ್ಟು ಮಾತಾಡಿ ಮತ್ತೆ ರಿಟರ್ನ್ ಬರೋ ಟೈಮಲ್ಲಿ ಅವನು ಇಲ್ಲ ನೀನು ಹೋಗ್ಲೇಬಾರ್ದು ಅಂತ ಹೇಳ್ಬಿಟ್ಟು ಕೈ ಹಾಕಿ ಜೋರಾಗಿ ಎಳಿತಾನೆ ನನ್ನ. ಎಳೆದ್ಬಿಟ್ಟು ಇಲ್ಲ ನೀನು ಇರ್ಬೇಕು ಅಂತೇಳಿ ರೂಮಲ್ಲಿ ಕೂಡ ಹಾಕ್ಬಿಡ್ತಾನೆ. ನನಗೆ ತುಂಬ ಹಿಂಸೆ ಕೊಡ್ತಾನೆ, ಅಲ್ಲಿ ಇಲ್ಲಿ ಟಚ್ ಮಾಡ್ತಾನೆ, ನನಗೆ ಇಷ್ಟನೇ ಆಗಲ್ಲ.
ಮಾಡೋದೆಲ್ಲ ಮಾಡಿ ಇದೀಗ ಯುವಕ ಮದುವೆಗೆ ಒಲ್ಲೆ ಅಂತಿದ್ದಾನೆ. ಆದ್ರೆ ಯುವತಿ ಮಾತ್ರ ಕಣ್ಣೀರ್ ಹಾಕ್ತಿದ್ದಾಳೆ. ಯುವಕನಿಗೆ ಕಾನೂನು ರೀತಿಯ ಶಿಕ್ಷೆ ಆಗ್ಬೇಕು ಅಂತ ಒತ್ತಾಯಿಸಿದ್ದಾಳೆ. ಶರಣು ಹಂಪಿ, News18 Bengaluru.
ಆತ ಕಂಠಪೂರ್ತಿ ಕುಡಿದ್ರೆ ಏರಿಯಾ ಹುಡುಗರಿಗೆ ಕ್ವಾಟ್ಲೆ ಕೊಡ್ತಿದ್ದ. ಏರಿಯಾದಲ್ಲಿ ತನ್ನದೇ ಹವಾ ಇರ್ಬೇಕು ಅಂತ ಓಡಾಡೋ ಹುಡುಗರಿಗೆ ಚಾಕು ತೋರಿಸಿ ಮನಬಂದಂತೆ ಬೈತಿದ್ದ. ಹೀಗೆ ಸಿಕ್ಕ ಸಿಕ್ಕ ಕಡೆ ಹುಡುಗರಿಗೆ ಹೊಡಿತಿದ್ದವನು ನಡು ರಸ್ತೆಯಲ್ಲೇ ಕೊಲೆಯಾಗ್ಬಿಟ್ಟ. ಏನಾಯ್ತು ನೋಡಿ.
ಕುಡಿದ ಮತ್ತಲ್ಲಿ ಗಲಾಟೆ, ಕೊಲೆಯಲ್ಲಿ ಅಂತ್ಯ. ಹವಾ ಮೈಂಟೈನ್ ಮಾಡೋಕೆ ಯತ್ನ, ಹತ್ಯೆ.
ಹೀಗೆ ರಕ್ತಸಿಕ್ತವಾಗಿ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲೇ ಬಿದ್ದಿರುವಂತ ಮೃತದೇಹ ಪರಿಶೀಲನೆ ಮಾಡ್ತಾ ಇರುವಂತ ಪೊಲೀಸರು. ಈ ಮಧ್ಯೆ ರಕ್ತಮಯವಾಗಿ ಬಿದ್ದಿರುವಂತ ಕಲ್ಲು, ಚಾಕು. ಈ ಮಧ್ಯೆ FSL ಟೀಮ್ನಿಂದ ಪರಿಶೀಲನೆ. ಅಷ್ಟಕ್ಕೂ ಈ ದೃಶ್ಯ ಕಂಡು ಬಂದಿದ್ದು ಪುಲಿಕೇಶಿನಗರ ಠಾಣಾ ವ್ಯಾಪ್ತಿಯ ಜೀವನಹಳ್ಳಿ ರೈಲ್ವೆ ಟ್ರ್ಯಾಕ್ ಬಳಿ. ಈ ಫೋಟೋದಲ್ಲಿ ಕಾಣ್ತಾ ಇರುವಂತ ಈತನ ಹೆಸರು ವಿಘ್ನೇಶ್ ಅಲಿಯಾಸ್ ಅಪ್ಪು, ಜೀವನಹಳ್ಳಿ ನಿವಾಸಿ, ಕುರುಬರಹಳ್ಳಿಯಲ್ಲಿ ಮದುವೆಯಾಗಿ ವಾಸವಾಗಿದ್ದ. ಹೀಗಿದ್ರೂ ಕೂಡ ಕಂಠ ಪೂರ್ತಿ ಕುಡಿದ ಅಂದ್ರೆ ಜೀವನಹಳ್ಳಿ ಬಳಿ ಕೆಲಸಕ್ಕೆ ಹೋಗುವಂತ ಯುವಕರನ್ನ ಅಡ್ಡಗಟ್ಟಿ ಹಲ್ಲೆಯನ್ನ ಮಾಡೋದು, ಅವಾಚ್ಯ ಶಬ್ದಗಳಿಂದ ನಿಂದಿಸೋದು ಮಾಡ್ತಾ ಇದ್ದ. ಜೂನ್ 29ರ ಬೆಳಗ್ಗೆ ಅರುಣ್ ಟೀಮ್ಗೆ ಬೈದು ಹಲ್ಲೆಯನ್ನ ಮಾಡಿದ್ದಂತೆ. ಈ ವೇಳೆ ಗಲಾಟೆ ಆಗಿತ್ತು. ಸಂಜೆ ಮತ್ತೆ ಕುಡಿದು ಬಂದಂತ ವಿಘ್ನೇಶ್ ಅರುಣ್ ಟೀಮ್ ಇರುವಂತ ಜಾಗಕ್ಕೆ ಹೋಗಿ ಗಲಾಟೆಯನ್ನ ಮಾಡಿದ್ದಾನೆ. ಈ ವೇಳೆ ತನ್ನ ಬಳಿ ಇದ್ದಂತ ಚಾಕುವಿನಿಂದ ಚುಚ್ಚಲು ಮುಂದಾಗಿದ್ದಾನೆ. ಆಗ ಚಾಕು ಕಿತ್ತುಕೊಂಡಂತ ಅರುಣ್ ಅಂಡ್ ಗ್ಯಾಂಗ್ ವಿಘ್ನೇಶ್ನನ್ನ ಅಟ್ಟಾಡಿಸಿ ಚುಚ್ಚಿ ತಲೆ ಮೇಲೆ ಕಲ್ಲನ್ನ ಎತ್ತಿ ಹಾಕಿ ಕೊಲೆಯನ್ನ ಮಾಡಿ ಎಸ್ಕೇಪ್ ಆಗಿದೆ.
ಸುಮ್ಮನೆ ಅವರು ಮನೆ ಮುಂದೆ ನಿಂತಿರಬೇಕಾದ್ರೆ ಜಗಳ ತೆಗೆದು ಅವ್ರಿಗೆ ಅಸಾಲ್ಟ್ ಮಾಡಿರ್ತಾನೆ. ಅದರ ಮೇಲೆ ಒಂದು ಕಂಪ್ಲೇಂಟ್ ಆಗಿರುತ್ತೆ. ಸೊ ಅದಾದ ನಂತರ ಶನಿವಾರ ಸಾಯಂಕಾಲ ಮಧ್ಯಾಹ್ನ ಮನೆ ಹತ್ರ ಹೋಗಿ ಮತ್ತೆ ಅವ್ರ ಮೇಲೆ ಕಾಲು ಕೆರೆದುಕೊಂಡು ಜಗಳ ಮಾಡಿದ್ದಾನೆ. ಸೊ ಜಗಳ ಮಾಡಿ ಅವನು ಹೊರಟೋಗಿರ್ತಾನೆ. ಮತ್ತು ಸಾಯಂಕಾಲ ಅವರು railway track, Jeevanahalli railway track ಏನಿದೆ, ಆ ರೈಲ್ವೆ ಟ್ರ್ಯಾಕ್ ಹತ್ರ ಈ ಡಿಸೀಸ್ಡ್ ವಿಘ್ನೇಶ್ ಅಲಿಯಾಸ್ ಅಪ್ಪು ಮತ್ತು ಅವನ ಸ್ನೇಹಿತರೆಲ್ಲ ಇರಬೇಕಾದ್ರೆ ಈ ಅರುಣ್ ಕುಮಾರ್, ಜಾನ್ ಜಾಕೋಬ್ ಮತ್ತು ಹ್ಯಾಂಡ್ ರಿವಿಸು ಪ್ರಶಾಂತ್ ಮತ್ತು ಸಂಜೀವ್, ಈ ಅರುಣ್ ಕುಮಾರ್ ಸ್ನೇಹಿತರು ಮತ್ತು ಜಾನ್ ಜಾಕೋಬ್ ಸ್ನೇಹಿತರು ಅಲ್ಲಿ ಮುಖಾಮುಖಿ ಆದಾಗ ಗಲಾಟೆ ಆಗಿದೆ. ಗಲಾಟೆ ಆದಾಗ ಇವನು ವಿಘ್ನೇಶ್ ಹತ್ರ ಒಂದು ಅರ್ಥವಾದ ಆಯುಧ ಇರುತ್ತೆ. ಅದೇ ಆಯುಧನ ತಗೊಂಡು ಅವನಿಗೆ ಇವರು ಸ್ಟಾಪ್ ಮಾಡಿದ್ದಾರೆ. ಸ್ಟಾಪ್ ಮಾಡಿದಾಗ ಅವನು ಸ್ಪಾಟಲ್ಲಿ ತೀರ್ಕೊಂಡಿದ್ದಾನೆ. ಅದಾದ ನಂತರ ಅಲ್ಲಿ ನೈಬರ್ಸ್ ಕೆಲವರು 112ಗೆ ಫೋನ್ ಮಾಡಿ ನಮ್ಮವರು ಸ್ಪಾಟ್ ವಿಸಿಟ್ ಮಾಡಿ ನೋಡಿದಾಗ ಅವನು ತೀರ್ಕೊಂಡಿರ್ತಾನೆ.
ಆ ಬಳಿಕ ರೈಲ್ವೆ ಪೊಲೀಸರು ಹಾಗೂ ಪುಲಕೇಶಿನಗರ ಪೊಲೀಸರು ಸ್ಥಳಕ್ಕೆ ದೌಡಾಯಿಸಿದ್ರು. ಹಳೆ ದ್ವೇಷದ ಕೊಲೆ ಅಂತ ಪ್ರಕರಣ ದಾಖಲಿಸಿಕೊಂಡಂತ ಪುಲಕೇಶಿನಗರ ಪೊಲೀಸರು ಕೆಲವೇ ಗಂಟೆಗಳಲ್ಲಿ ಆರೋಪಿಗಳನ್ನ ಬಂಧಿಸಿದ್ದಾರೆ. ಅರುಣ್, ಜಾನ್, ಜಾಕೂಬ್, ಪ್ರಶಾಂತ್, ಸಂಜೀವ್ ಬಂಧಿತರಾಗಿದ್ದಾರೆ.
ಸೊ ಈ ಅರುಣ್ ಕುಮಾರ್ ಯಾರು ಮತ್ತು ಇವರು ಜಾನ್ ಜಾಕೋಬ್ ಯಾರು ಅಂತ ನಾವು ಪತ್ತೆ ಹಚ್ಚಿದಾಗ ಅದೇ ಇವರೆಲ್ಲ ನೈಬರ್ಸ್ ಇರ್ತಾರೆ. ಸುಮ್ಮನೆ ವೈಯಕ್ತಿಕ ಕಾರಣಕ್ಕೆ, ಬೇರೆ ಯಾವುದೇ ಉದ್ದೇಶ ಇಲ್ಲದೆ ವೈಯಕ್ತಿಕ ಕಾರಣಕ್ಕೆ ಹೊಡೆದಾಟ ಮಾಡಿಕೊಂಡು ಸೊ ಒಂದು ಇದು ಕೊಲೆಯಲ್ಲಿ ಅಂತ್ಯ ಆಗಿದೆ. ಹಾಗಾಗಿ ಈ 4 ಜನ ಏನಿದ್ದಾರೆ, ಆ 4 ಜನನ, ಸಾರಿ 5 ಜನನ, ಸಂಜೀವ್ ಅಂತ ಇನ್ನೊಂದು ಹುಡುಗನ ಕೂಡ ಅರೆಸ್ಟ್ ಮಾಡಿದ್ವಿ. ಏನು ಈ ಅರೆಸ್ಟ್ ಅಕ್ಯೂಸ್ಡ್ ಇದ್ದಾರೆ, ಇವ್ರ ಮೇಲೆ ಯಾವುದೇ ಆದಂಥ ಹಿಂದೆ ಯಾವುದೇ ಪ್ರಕರಣಗಳು ದಾಖಲಾಗಿರೋದಿಲ್ಲ.
ಸದ್ಯ ಆರೋಪಿಗಳನ್ನ ಕಸ್ಟಡಿಗೆ ಪಡೆದಿರುವಂತ ಪೊಲೀಸರು ತೀವ್ರ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಆರೋಪಿಗಳಿಗೆ ಯಾವುದೇ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಅದೇನೇ ಇರಲಿ, ಏರಿಯಾದಲ್ಲಿ ಹವಾ ಮೇಂಟೈನ್ ಮಾಡೋಕೆ ಹೋಗಿ ಹೆಣವಾಗಿದ್ದು ದುರಂತ. Gangadhar Bagata, crime bureau, News 18.
ಹೋಟೆಲ್ಗಳು ಹಾಗೂ ಬೀದಿ ಬದಿಯಲ್ಲಿ ಮಾರುವ ಆಹಾರದ ಮೇಲೆ ಫುಡ್ ಡಿಪಾರ್ಟ್ಮೆಂಟ್ಗೆ ಅನೇಕ ದೂರುಗಳು ಕೇಳಿ ಬಂದಿವೆ. ಅದರಲ್ಲೂ ಕೂಡ ಜನರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವ ವಿಷಕಾರಿ ಅಂಶಗಳು ಜನರ ದೇಹ ಸೇರ್ತಿದೆ. ಈ ಹಿನ್ನೆಲೆ ಆಹಾರ ಇಲಾಖೆ ಜನರ ಆರೋಗ್ಯದ ದೃಷ್ಟಿಯಿಂದ ಮಹತ್ವದ ನಿರ್ಧಾರಕ್ಕೆ ಮುಂದಾಗಿದೆ.
ಜನರಿಗೆ ಇತ್ತೀಚೆಗೆ ಕ್ಯಾನ್ಸರ್, ಹೊಟ್ಟೆ ಸಮಸ್ಯೆ, ಅಲರ್ಜಿಯಂತಹ ಸಮಸ್ಯೆಗಳು ಎದುರಾಗ್ತಿದೆ. ಇಂತಹ ಸಮಸ್ಯೆಗಳಿಗೆ ಜನರು ತುತ್ತಾಗಿರೋದಕ್ಕೆ ಕಾರಣ ಅಂದ್ರೆ ನಾವು ಸೇವಿಸೋ ಆಹಾರ. ಈ ಹಿನ್ನೆಲೆಯಲ್ಲಿ ಹೋಟೆಲ್ನಲ್ಲಿ ತಯಾರಾಗುವ ಆಹಾರದಲ್ಲಿ ಕಲಬೆರಕೆ ಹಾಗೂ ಗುಣಮಟ್ಟ, ಸ್ವಚ್ಛತೆ ಬಗ್ಗೆ ಆಹಾರ ಸುರಕ್ಷತೆ ಹಾಗೂ ಗುಣಮಟ್ಟ ಇಲಾಖೆ ಸಮರ ಸಾರಿದೆ. ಕಾಟನ್ ಕ್ಯಾಂಡಿ, ಗೋಬಿ, ಕಬಾಬ್ನಲ್ಲಿ ಕೃತಕ ಕಲರ್ ಬಳಕೆಯನ್ನು ನಿರ್ಬಂಧ ಮಾಡಿತ್ತು. ಇದಾದ ಬಳಿಕ ಪಾನಿಪುರಿ, ಶರ್ವಮ ಸೇರಿದಂತೆ ಅನೇಕ ಆಹಾರದಲ್ಲೂ ಕಲಬೆರಕೆ ಹಾಗೂ ಗುಣಮಟ್ಟದ ಕೊರತೆ ಕಾಡ್ತಿರೋದ್ರಿಂದ ಹಲವು ನಿರ್ಬಂಧ ಹೇರಿದೆ. ಅನೇಕ ಆಹಾರ ತಯಾರಕರಿಗೆ ಏನೆಲ್ಲ ವಸ್ತು ಬಳಕೆ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಒಂದು ಕಡೆ ಜಾಗೃತಿ, ಮತ್ತೊಂದು ಕಡೆ ಹೋಟೆಲ್ ಮಾಲೀಕರಿಗೆ ಬಿಸಿ ಮುಟ್ಟಿಸೋದಕ್ಕೆ ಮುಂದಾಗಿದೆ.
ತಯಾರಿಕರಿಗೆ, ಅನೇಕ ಜನರಿಗೆ ತಯಾರಿಕರಿಗೆ ಗೊತ್ತಿಲ್ಲ ಇದೆಲ್ಲ ಹಾಕಿದ್ರೆ ನಮ್ಗೆ ತುಂಬಾ ತೊಂದರೆ ಆಗುತ್ತೆ ಅಂತ. ಸೊ ಅವರೆಲ್ಲ ಕೂಡ ಜಾಗೃತಿ ಮೂಡಿಸ್ತಾ ಇದ್ದೀವಿ. ಮುಂದೆ ಅದೇ ರೀತಿ ಕ್ರಮ ಅವರೇನಾದ್ರೂ ಮುಂದುವರ್ಸಿದ್ರೆ ನಾವು ಕಾನೂನಿನ ಕಠಿಣ ಕ್ರಮ ತಗೊಳ್ಬೇಕಾಗ್ತದೆ. ಮಾನಿಟರ್ ನಾವು ಅಲ್ಲಲ್ಲೆಲ್ಲ ಸ್ಯಾಂಪಲ್ ತಗೊಳ್ತಾ ಇದ್ದೀವಿ, ಚೆಕ್ ಮಾಡ್ತೀವಿ. ಆ ಸ್ಯಾಂಪಲ್ಗಳಲ್ಲಿ ಮತ್ತೆ ಈಗ ನಾವು ಎಲ್ಲ ಕಡೆ ವಾರ್ನಿಂಗ್ ಕೊಡ್ತಾ ಇದ್ದೀವಿ, ನಿಷೇಧ ಮಾಡಿದ್ದೀವಿ. ಮತ್ತೆ ಅದನ್ನ ಬಳಕೆ ಮಾಡಿದ್ರೆ ನಮ್ಮ ಸರ್ವೆಗಳಲ್ಲಿ ಸ್ಯಾಂಪಲ್ ಮಾಡಿದಾಗ ಅವ್ರ ಮೇಲೆ ನಾವು ಕಾನೂನಿನ ಕ್ರಮ ತಗೊಳ್ಬೇಕಾಗ್ತದೆ. ಹೋಟೆಲ್ ಇರ್ಬೋದು, ಅದನ್ನ ಲೈಸೆನ್ಸ್ ಅನ್ನ ಕ್ಯಾನ್ಸಲ್ ಮಾಡೋದಕ್ಕೂ ಕೂಡ ನಾವು ಮಾಡಬೇಕಾಗ್ತದೆ.
ನಗರದ ಫೇಮಸ್ ಹೋಟೆಲ್ಗಳಾದ ರಾಮೇಶ್ವರಂ ಕೆಫೆ ಸೇರಿದಂತೆ ರಸ್ತೆ ಬದಿಯ ಹೋಟೆಲ್ ಹಾಗೂ ರಸ್ತೆ ಬದಿ ಮಾರುವ 760 ಹೋಟೆಲ್ ಲಿಸ್ಟ್ ಮಾಡಲಾಗಿದೆ. 1000ಕ್ಕೂ ಹೆಚ್ಚು ಹೋಟೆಲ್ಗಳಲ್ಲಿ ಊಟದ ಸ್ಯಾಂಪಲ್ಸ್ ಕಲೆಕ್ಟ್ ಮಾಡಿ ಪ್ರಯೋಗಾಲಯಕ್ಕೆ ಕಳಿಸಲಾಗಿದೆ. ವರದಿ ಬಳಿಕ ಮತ್ತಷ್ಟು ಹೋಟೆಲ್ಗಳಿಗೆ ನೋಟಿಸ್ ನೀಡಲು ಆಹಾರ ಇಲಾಖೆ ಸಜ್ಜಾಗಿದೆ.
ಮೂರು ಬ್ರಾಂಚ್ ಇದೆ. ಮೂರು ಬ್ರಾಂಚಲ್ಲಿ ಸ್ಯಾಂಪಲ್ಸ್ ತೆಗೆದಾಗ ಸೇಫ್ ಅಂತ ಬಂದಿದೆ. ಅದ್ರ ಜೊತೆಗೆ ಈ ಬಸ್ ಸ್ಟ್ಯಾಂಡ್ ಸುತ್ತಮುತ್ತ ಇರೋ ಹೋಟ್ಲುಗಳು ಮತ್ತು ಬಸ್ ಸ್ಟ್ಯಾಂಡಲ್ಲಿರೋ ಹೋಟ್ಲುಗಳು ಮತ್ತು ತಿಂಡಿ ಪದಾರ್ಥ ಏನು ಮಾಡ್ತಾರೆ ಅವ್ರದ್ದು ಇದು ಮಾಡಿದಾಗ ಸುಮಾರು ಒಂದು 760 ಕಡೆ ನಾವು ಚೆಕ್ ಮಾಡಿದ್ದೀವಿ. ಈ 760ರಲ್ಲಿ 128 ಕಡೆ ನಾವು ನೋಟಿಸ್ ಕೊಟ್ಟಿದ್ದೀವಿ, ಸ್ವಚ್ಛತೆ ಮೇಂಟೈನ್ ಮಾಡಬೇಕು. ಇನ್ನು ಮುಂದಕ್ಕೆ ನಾವು ಸುಮಾರು ಒಂದು 1000 ಸ್ಯಾಂಪಲ್ ಮೇಲೆ ಈ ಹೋಟ್ಲು ಬೀದಿ ಬದಿ ವ್ಯಾಪಾರಿ ಮತ್ತು ಹೋಟ್ಲುಗಳಲ್ಲಿ 1000 ಮೇಲೆ ಸ್ಯಾಂಪಲ್ ಕಲೆಕ್ಟ್ ಮಾಡಿದ್ದೀವಿ. ಅದು ಟೆಸ್ಟಿಗೆ ಕಳಿಸಿದ್ವಿ, ಇನ್ನೂ ಟೆಸ್ಟ್ ರಿಪೋರ್ಟ್ ಬಂದಿಲ್ಲ.
ಒಟ್ನಲ್ಲಿ ನಗರದ ಫೇಮಸ್ ಹೋಟೆಲ್ಗಳಲ್ಲೇ ಜನರಿಗೆ ವಿಷಾಹಾರ ನೀಡಲಾಗ್ತಿದೆ. ಹೋಟೆಲ್ ಮಾಲೀಕರು ಜನರ ಆರೋಗ್ಯ ದೃಷ್ಟಿಯಲ್ಲಿಟ್ಟುಕೊಂಡು ಕಟ್ಟುನಿಟ್ಟಿನ ಸೂಚನೆ ಪಾಲಿಸಬೇಕಿದೆ. ಹಂಸಶ್ಯಾಮಲ, News18.
ಪ್ರಧಾನಿ ನರೇಂದ್ರ ಮೋದಿ ನಿನ್ನೆ ನಮ್ಮ ಕಬ್ಬನ್ ಪಾರ್ಕ್ ಬಗ್ಗೆ ಮಾತನಾಡಿದ್ದಾರೆ. ಇಲ್ಲಿ ಪ್ರತಿ ಭಾನುವಾರ ನಡೆಯುವ ಕಾರ್ಯಕ್ರಮದ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಅಷ್ಟಕ್ಕೂ ಪ್ರತಿ ವೀಕೆಂಡ್ನಲ್ಲಿ ಏನಾಗುತ್ತೆ, ಯಾವ ಕಾರಣಕ್ಕೆ ಫೇಮಸ್, ಈ ಸ್ಟೋರಿ ನೋಡಿ. ಮೂರನೇ ಬಾರಿ ಪ್ರಧಾನಿಯಾದ ಬಳಿಕ ನರೇಂದ್ರ ಮೋದಿ ನಿನ್ನೆ ಮೊದಲ ಬಾರಿಗೆ ಮನ್ ಕಿ ಬಾತ್ ಕಾರ್ಯಕ್ರಮ ಶುರು ಮಾಡಿದ್ದಾರೆ. ಅಳಿವಿನಂಚಿನಲ್ಲಿರುವ ಸಂಸ್ಕೃತ ಭಾಷೆಯ ಬಗ್ಗೆ ಪ್ರಚಾರ ಮಾಡುತ್ತಿರುವ ಯುವತಿ ಸಮಷ್ಟಿ ಗುಬ್ಬಿ ಹಾಗೂ ಅವರ ತಂಡದ ಬಗ್ಗೆ ಮೋದಿ ಪ್ರೋತ್ಸಾಹದ ಮಾತನಾಡಿದ್ದಾರೆ.
ತಿರುಪತಿಯಲ್ಲಿ ಸಂಸ್ಕೃತದಲ್ಲಿ ಯುಜಿ ಪಿಜಿ ಮುಗಿಸಿರುವ ಯುವತಿ ಸಮಷ್ಟಿ ಗುಬ್ಬಿ ಬೆಂಗಳೂರಿನ ಕಬ್ಬನ್ ಪಾರ್ಕ್ನಲ್ಲಿ ಪ್ರತಿ ಭಾನುವಾರ ಸಂಸ್ಕೃತ ಕಲಿಯಲು ಇಚ್ಛಿಸುವವರಿಗೆ ಉಚಿತವಾಗಿ ಈ ಭಾಷೆ ಕಲಿಸುವ ಕಾರ್ಯ ಶುರು ಮಾಡಿದ್ರು. ಇದಕ್ಕಾಗಿ ಸಮಾನ ಮನಸ್ಕರು ಸೇರಿಕೊಂಡು ಸ್ಥಾಯಿ.ಇನ್ ಎಂಬ ಸಂಸ್ಥೆಯನ್ನ ಆರಂಭಿಸಿದ್ದಾರೆ. ಈ ತಂಡದ ಸಮಾಜಮುಖಿ ಕಾರ್ಯಕ್ಕೆ ಮೋದಿ ಅಭಿನಂದನೆ ಸಲ್ಲಿಸಿದ್ದಾರೆ.
ಈ ರೀತಿ ಕೆಲಸ ನಡೀತಾ ಇದೆ ಅಂತ ಗುರುತಿಸಿ ಪ್ರೋತ್ಸಾಹಿಸಿ ನಮಗೆ ಪ್ರಚಾರ ಮಾಡಿದಾಗ ಇನ್ನಷ್ಟು ಉತ್ಸಾಹ ಹುಟ್ಕೊಳ್ಳುತ್ತೆ, ಇನ್ನಷ್ಟು ಈ ರೀತಿ ಕೆಲಸ ಮಾಡ್ಬೋದು ಅಂತ ಒಂದು ಕನಸು ಹುಟ್ಕೊಳ್ಳುತ್ತೆ. ಕಬ್ಬನ್ ಪಾರ್ಕ್ ಅಲ್ಲಿ ಪ್ರತಿ ಭಾನುವಾರ ನಾವು 7:30 ಸುಮಾರು ಒಂದು 45ರಿಂದ 50 ಜನ ಸೇರ್ತೀವಿ ಸುಮಾರಾಗಿ. ಅಲ್ಲಿ ನಾವು ಸಂಸ್ಕೃತ ಸಂಭಾಷಣೆ ಹೇಗೆ, ದೈನಂದಿನ ದಿನಗಳಲ್ಲಿ ಸಂಸ್ಕೃತ ಹೇಗೆ ಮಾತಾಡ್ಬೋದು ಅನ್ನೋದನ್ನ ಒಂದು ವಾಕ್ ಮೂಲಕ ಹೇಳ್ಕೊಡ್ತಾ ಬರ್ತೀವಿ.
ಮೊದಲನೇದಾಗಿ ನಮ್ಮ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿ ಅವರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು. ನಮ್ಮ ಸಂಸ್ಕೃತ ವೀಕೆಂಡ್ನ ಅವರು ಮನ್ ಕಿ ಬಾತಲ್ಲಿ ಹೇಳಿರೋದು ನಮಗೆ ತುಂಬ ತುಂಬ ಸಂತೋಷ ಕೊಟ್ಟಿದೆ. ಹಾಗೆ ಇದೇ ರೀತಿ ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ಇನ್ನೂ ಜಾಸ್ತಿ ಪ್ರೋತ್ಸಾಹ ಕೊಟ್ಟಂಗಾಗಿದೆ. ಸಂಸ್ಕೃತ ಈಗ ಬರೀ ಶಾಲಾ ಕಾಲೇಜುಗಳಲ್ಲಿ ಬರೀ ಓದಲಿಕ್ಕೆ ಮಾತ್ರ ಸೀಮಿತ ಆಗಿರೋದ್ರಿಂದ ಅದನ್ನು ಹೇಗೆ ನಾವು ದಿನನಿತ್ಯ ಜೀವನದಲ್ಲಿ ಅಳವಡಿಸ್ಕೋಬಹುದು ಅಂತ ಯೋಚನೆ ಬಂದಾಗ ನಮಗೆ ಬಂದಿದ್ದು ಸಂಸ್ಕೃತ ವೀಕೆಂಡ್. ಸೊ ಇವಾಗ ಅದಕ್ಕೆ ಸಿಗ್ತಿರೋ ಪ್ರತಿಕ್ರಿಯೆ, ಪಾರ್ಟಿಸಿಪೇಷನ್, ಜನ ಬರ್ತಿರೋದನ್ನು ನೋಡಿದ್ರೆ ತುಂಬ ತುಂಬ ಖುಷಿಯಾಗುತ್ತೆ.
ದೇವಭಾಷೆ ಸಂಸ್ಕೃತ ಭಾಷೆಯನ್ನ ಕಲಿಯೋದು ಕಷ್ಟವೇನಲ್ಲ, ಎಲ್ಲರಿಗೂ ಸರಳವಾಗಿ ಅರ್ಥವಾಗುತ್ತೆ, ತಿಳಿದುಕೊಳ್ಳಬೇಕಷ್ಟೇ. ಈ ಕಾರಣಕ್ಕೆ ಮಹಾನಗರದಲ್ಲಿ ಸಂಸ್ಕೃತ ಆಸಕ್ತರಿಗೆ ಈ ವಿಷಯವನ್ನ ಕಲಿಸಲಾಗ್ತಿದೆ. ಪ್ರತಿ ವಾರ ಕಬ್ಬನ್ ಪಾರ್ಕ್ನಲ್ಲಿ ಸಂಸ್ಕೃತ ಕಲಿಯುವವರು ಆಗಮಿಸ್ತಾರೆ. ಕನ್ನಡ ಭಾಷೆಯಂತೆ ನಾವೆಲ್ಲರೂ ಸಂಸ್ಕೃತದಲ್ಲಿ ಮಾತನಾಡಬಹುದು. ಕೇವಲ ಮಂತ್ರಗಳಿಗಷ್ಟೇ ಸೀಮಿತವಲ್ಲ. ಪ್ರಧಾನಿ ಮೋದಿ ನನ್ನ ಕಾರ್ಯವನ್ನ ಗುರುತಿಸಿರೋದು ತುಂಬಾ ಖುಷಿ ವಿಚಾರ ಎನ್ನುತ್ತಾರೆ. ನಮ್ಮ ಭಾರತೀಯ ಪರಂಪರೆಯಲ್ಲಿ ಅಚ್ಚಳಿಯದೇ ಇರುವಂತಹ ಸಂಸ್ಕೃತ ಭಾಷೆಯನ್ನ ಕಲಿಸುವ ಕೆಲಸವನ್ನ ಮಾಡ್ತಿದ್ದಾರೆ. ಆಸಕ್ತಿ ಇದ್ದವರು ಕಬ್ಬನ್ ಪಾರ್ಕ್ಗೆ ಬಂದು ಕಲಿಯಬಹುದು. ಪ್ರತಿದಿನ ಮನೆಯಲ್ಲೂ ಕೂಡ ಈ ಭಾಷೆಯನ್ನ ಬಳಸಬಹುದು. ಸ್ವಯಂ ಪ್ರೇರಿತವಾಗಿ ಭಾಷೆ ಕಲಿಸುತ್ತಿರುವ ಸ್ಥಾಯಿ.ಇನ್ ತಂಡಕ್ಕೆ News18 ಕಡೆಯಿಂದ ಅಭಿನಂದನೆಗಳು.
ಸಂಸ್ಕೃತ ನಿಜವಾಗ್ಲೂ ಕೂಡ ಕಷ್ಟ ಭಾಷೆ ಏನಲ್ಲ, ಎಲ್ಲರೂ ಕೂಡ ಕಲಿಬಹುದು. ಆ ಭಾಷೆಯನ್ನ ಕಲೀರಿ. ಅದನ್ನ ಆ ಮೂಲಕ ನಿಮ್ಗೇನು ಅಳಿವಿನಂಚಿನಲ್ಲಿರುವಂಥ ಈ ಭಾಷೆಯನ್ನ ಉಳಿಸಬೇಕಾದದ್ದು ಪ್ರತಿಯೊಬ್ಬರ ಕರ್ತವ್ಯ. ಇಂಗ್ಲಿಷ್ಗೆ ಪರ್ಯಾಯವಾಗಿ ನೀವು ಸಂಸ್ಕೃತವನ್ನು ಕೂಡ ಬಳಸ್ಬೋದು ಮತ್ತು ಅದಕ್ಕೆ ಆ ಗೌರವವನ್ನು ಕೂಡ ಸಿಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ವೆಂಕಟೇಶ್ವರ ಜೊತೆ ಶರಣು ಹಂಪಿ, News18.
ಇವಿಷ್ಟು ನಮ್ಮ ಬೆಂಗಳೂರಿನ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ News18, ಜಾಲ ನಮ್ಮದು, ಬಲ ನಿಮ್ಮದು.